ಗೈಸ್, ಏನಾಗ್ಯದ?
ಹೆಣ್ಮಕ್ಳು ಹೆಣ್ಮಕ್ಳು ಕೂದಲಿರ್ದೆ ಹೋದ ಆತ ನೀರಿನ.
ಸರಿ, ಸುಣ್ಣ ಹಚ್ಚೋದು ಎಷ್ಟು ವರ್ಷ ಹಿಡಿದು ಮಾಡ್ಲತ್ತೀರಿ? ಈ ರೂಮ್ ಇವತ್ತಿಗೆ ಇದಕ್ಕ ನನಗ ಬಹಳ ಸಂಬಂಧ, ಇವತ್ತಿಗೆ ಡಿವೋರ್ಸ್ ಆಯ್ತು. ಇದ್ರ ಹೆಸರು ಏನಿಟ್ಟಿರಿ? ಅಂಗಡಿ ಚಾಲು ಐತಿ ಕೈಲಿ, ಲಾಪಡ ಆಗೈತಿ ಕೈಲಿ. ಶ್ರೀ ಬಕ್ಕ ಪ್ರಭು ಮಹಾರಾಜ್ ಕಿ ಜೈ. ಸ್ವಾಗತ ಸುಸ್ವಾಗತ my dear battalions, ನಾನು ನಿಮ್ಮ Golden Loki guys. ಗಂಟ್ಲ ಗೋಲಿ ಸಿಗ್ಬಿದ್ರಿ, ವಿಟಮಿನ್ ಗೋಲಿ ಹಾಕೊಂಡು ಗಂಟ್ಲ ಸಿಗ್ಬಿದ್ರಿ. ಆ ಶಾಂತಮಕ್ಕ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಾಂತಮಕ್ಕ ಸಾರ್ಸದಳ್ರಿ ಮನಿ. ನೋಡ್ರಿ, ಏನದ ಅಂತಂದ್ರ ಇವತ್ತು ಶಿವರಾತ್ರಿ ಜಾಗರಣೆ ದಿನ ಅದ, ಉಪವಾಸ ಇರಬೇಕಿತ್ತು, ಬಟ್ ನಾ ಇದ್ದಿಲ್ಲ, ಯಾಕಂದ್ರೆ ಮಮ್ಮಿ ಬೇಡ ಅಂದಳು. ಅದ್ರ ಸಂಬಂಧ ಇವತ್ತು ಇದು ಅಂಗಿ ತೊಗೊಂಡಿದೆ. ಎಲ್ಲಿ ತೊಗೊಂಡೆ ಅಂದ್ರೆ ಗುಲ್ಬರ್ಗ ಟ್ರೆಂಡ್ಸ್ ತೊಗೊಂಡಿದೆ. ನಿನ್ನೊಂದು ದಿನ ಹಾಕೊಂಡಿದೆ, ಇವತ್ತೊಂದು ದಿನ, ಇನ್ನೊಂದೆರಡು ದಿನ ಹಾಕೊಂಡಾಗಿದ್ನ ಒಗೆಲೆ ಹಾಕ್ತಿರೋದು. ಇದು ನೋಡ್ರಿ ಮ್ಯಾಲೆ ಎಲ್ಲ ಎಸ್ ಕೂದಲು ಬೆಳ್ಳಾಗ್ಯಾವ ಬಾಗು.
ಆಯ್ತಾವ ಹಂಗೆ.
ಹಾ.
ನೀ ಹಾಕಬೇಡವೆಲ್ಲ.
ಯಾಕೆ ಭಾಗ್ಯವಂತ ಮಾ ಒಣಗೋಗ್ಯದ?
ಕರಿ. ನೆಗಡಿ ಆಗ್ಯದ.
ಹಾ.
ನೆಗಡಿ.
ಸುಮ್ಮನೆ ಕಳಿ. ಸೊ ಭಾಗ್ಯವಂತಗ ಹೈದರಾಬಾದ್ ನಡೆದ ಅಂತಮ್ಮ ಅಲ್ಲಿ ಬಗ್ಲಾಕ.
ಬಗ್ಗ ಇದ್ದರೆ ತೊಳಿತೇನ್ರಿ ಒಂದ್ ಜರ.
ಹಾ, ಅದಕ್ಕೆ ಅವ್ರಿಗೆ ಏನಂತ ಊರಿಗೆ ಬಿಡ್ಲಾಕ ಬಂದೆ ರೀ ಹೈದರಾಬಾದ್ ಥಾನ. ಯಾತ್ರೆ ಹೆಂಗಿತ್ತು? ಮಹಾಕುಂಭ ಹೋಗಿ ಬಂದ ಅದಕ್ಕೆ.
ಮಸ್ತ್.
ಹೆಂಗಿತ್ತು? ಮಸ್ತ್ ಅಂದ್ರ.
ಖತರ್ನಾಕ್.
ಖತರ ಏನಾರ ಚಲೋ ಹೇಳೋ ಅರಿಗಡಿ ಅಂತದ ಅಂದ್ರೆ. ಏಯ್, ಕ್ಯಾಮ್ರಾ ಇದ್ರ ಮಾತೇ ಆಡ ಬರ್ರಿ ಅವಕ್. ಮುದಿ ಗದ್ದ ಆಗ್ಲತ್ತದ ಅದು. ಇಲ್ಲಿ ಅವ್ರು ಎಷ್ಟು ಮಂದಿ ಹೋಗದ?
ಇಲ್ಲ ಬೇಟ.
ಹ್ಮ್.
ಈಗ ಪೋರಿ ಹೇಳ ಬ್ಯಾಗ್ ಅದ ಎಲ್ಲ ಹೆಂಗೈತಿ?
ಕಾರ್ ಇಲ್ಲ.
ಕಾರ್ ಇಲ್ಲದ.
ಕಾರ್ ತಗೊಂಡ್ ಹೋಯ್ತು ಮತ್ತೆ.
ನೋಕು. ನೋಕು.
ನಮ್ದು.
ಮತ್ ಕಾರ್ ತಗೊಂಡ್ ಹೋಗಂದ್ರ.
ಕಸ.
ಏ ಹೋಗ್, ಮತ್ ಮನ್ಯಾಗ ತನ ಬಿಟ್ಟು ಬರಕ್ ಹೋಗು.
ಹೆಂಗಂತ ಹೇಳು.
ಮತ್ತೆ ಯಾರಿಗೆ ಹಚ್ಚಿದ ಫೋನ್ ಹೋಗು ನಾ ಎಲ್ಲ ನಂಬ ಎಲ್ಲ.
ಈಗ ಎಲ್ಲಿಗೆ ನಡೀತೀನಿ?
ನಾ ಊರಿಗೆ ನಡೆದಿದೆ.
ಹೇಳಿ, ಹೆಂಗ್ ನಡೆದಿ?
ನಮ್ಮ ಮೊಮ್ಮಗನ್ ಬರ್ತಡೆ ಅದ ನಡೆದಿದೆ.
ಏ, ಮೊಮ್ಮಗನ ಬರ್ತಡೇ ಮಾಡ ಹೈದರಾಬಾದ್ ನಡೆದಿ ಅಂದ್ರೆ.
ಹ್ಮ್.
ಸೀರೆ ನಾಯ್ಸ್ಕೊಟ್ಟಿದ್ದದ ಅದು.
ಹಾ, ನೀನೇ ಕೊಟ್ಟಿದ್ದೆ.
ಏಯ್, ಈಗ ಹಿಂಗೆ ಇರ್ತೋಡ ಸಾರ್ಸೋದಿಕ್ಕ ಇದು. ಇದು ಹೆಂಡಿ ಅದ ರೀ. ಹೆಂಡ್ಯಾಗ ನೀರಾಗ ಕಲ್ಸೋದಕ್ಕೆ ಹಿಂಗ ನೀ ಕೈ ಇಜ್ಜ ಕಲ್.
ಏ, ನಿಮ್ಗೆ ಹಬ್ಬ ಖುಳ ಹುಲಿ ಖುಳ.
ಇದು ಹೆಂಡಿ ತಗೊಂಬಂದು ಇದ್ರೊಳಗ ಹಾಕೋದು.
ಏನ್ ಖುಳ ನಿಮ್ಗ? ಬಾ.
ಏ ಶಾಂತಮಕ್ಕ, ಕಲ್ಸೆ ಹಿಂಗ. ಹಿಂಗ್ ಕಲ್ಸೋದು.
ಹಿಂಗ ಈ ಮ್ಯಾಲ ಹಾಕೋದು.
ಈಗ ಹಿಂಗ ಹಾಕೋದು ಈಟೆ. ಹಬ್ಬ ಹುಣ್ಣಿ ಬಂದ್ರೆ ಹಿಂಗಿಂತಾವ ಎಲ್ಲ ಕೆಲಸ ಮಾಡ್ತಾರೆ ನಮ್ಮ ಕಡೆ. ಅದ್ರಿಂದ ಸೈಂಟಿಫಿಕ್ ರೀಸನ್ ಏನಪ್ಪಾ ಅಂತಂದ್ರ, ಸಾರ್ಸದ್ರಿಂದ ತಪ್ಪಲ್ ತಿಂದು ಬಂದಿರೋದು ಇರ್ತಲ್ರಿ ಹೊರಗೆ, ಟಾಕ್ಸಿಕ್ ಹಾಕೋದ್ರಿಂದ ಒಳಗ್ ಜಾಸ್ತಿ ಹೆಗ್ಗಣಾಗ್ಲಿ, ಇಚಬತ್ತಾಗ್ಲಿ, ಹುಳಗಳಾಗ್ಲಿ ಒಳಗ್ ಬರೋದು ಕಮ್ಮಿ ಆಗುತ್ತೆ. ಅಯ್ಯೋ ಬಾರೇ. ಹೆಣ್ಮಕ್ಳು ಹೆಂಗ್ ಹೊಡೆದಾಡ್ದು, ಹೆಣ್ಮಕ್ಳು ಕೈಲಿ ಹೆಂಗ್ ಹೊಡೆದಾಡ್ಲತ್ತ ಹೊಡ್ಕ ಕಲ್ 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 ಹುಡ್ಕ ಕಲ್ ಹೊಡ್ಲಕ್ರ ನೋಡಿ ಕಲಿಕ ಕಲ್ ಹೆಂಗ್ಸುರ.
ಅಪ್ಪೋ ಏನ್ ಹೊಡ್ಪೆಟ್ರಿ ಇದು, ಏನ್ ಹೊಡ್ಪೆಟ್ಟಿದು ಅಯ್ಯಪ್ಪ.
ಅಯ್ಯ ಏನೇನು ಊಟ ಹಾಗೆ
ನಾನೇ ಹೋಗಿ ಬಿಡಿಸ್ತೇರಿ ಇವ್ ಜಗಳ ಆಡತ್ತ ನೀರಿನ ಸಲಕ. ನೀರಿನ ಸಲಕ ಹೊಡ್ಪೆಟಾಗ್ಲತ್ರಿ ಕೂದಲು ಹಿಡ್ಕೊಂಡು, ನೀ ಹೊಡಿ ನಾ ಹೊಡಿ, ನಾ ಹೊಡಿ ನೀ ಹೊಡಿ. ಇಂತ ಹೆಂಡತಿ ಸಿಗಬೇಕು ನಿನಗ, ಇಂತಕ್ಕಿನ ಸಿಗಬೇಕು. ನಿಂದ ಕಿಂಚ್ ಕಿಂಚ್ ಹೊಡಿಬೇಕು. ನನ್ ಜಿಂದಗಿದಕ್ಕೆ ಫಸ್ಟ್ ಟೈಮ್ ಹೆಣ್ಮಕ್ಳು ಜಗಳ ಆಡೋದು ಲೈವ್ ಆಗಿ ನೋಡಿ ನೋಡ್ರ ಇಲ್ಲ ಶಿವರಾತ್ರಿ ದಿನ. ಗೈಸ್ ಏನಾಗ್ಯದ
ಹೆಣ್ಮಕ್ಳು ಹೆಣ್ಮಕ್ಳು ಕೂದಲಿರ್ದೆ ಹೋದ ಆತಾವ ನೀರಿನ ಸಲಕ.
ಗೈಸ್?
ಒಬ್ರದೊಬ್ರು ಹೋಗಿರತ್ತಾವ ಅಂತ.
ಗೈಸ್ ಗೈಸ್
ಹಾ ಗಾಯ್ಸ್ ನೋಡ್ರಿ ಗಾಯ್ಸ್, ಇಲ್ಲಿ ಅರ್ಬಿ ಹೋಗ್ಲಕ್ ಹೋಗಿ ಕುಸ್ತಿ ಆತಾವ.
ಹೇಗೆ ಏನ್ರ ಗೈಸ್ ಹೇಳು ಗೈಸ್.
ನಿಮ್ ಊರ ಹೆಂಗದ ಕೇಳ್ರಿ.
ಕೊಡ್ ಮುಂದ್ ಕೊಡು.
ಯಾರಿಗೆ ಯಾಕೆ ಅಳ್ತಾಳೆ ನಮ್ಮಲ್ಲ ಅಳ್ತಾಳ ಬ್ಯಾಡ ಸುಮ್ನೆ. ಇವ್ರು ಗಡ್ಡ ಹಾಕ್ಬಿಟ್ರೆ ಗೊತ್ತಾರ, ಇದು ಗಡ್ಡ ಹಾಕ್ಬಿಟ್ರೆ ಹೇಳ್ರಿ ನಿಮ್ ನೆಳ್ಳವರಿಗೆ ಬಡದ ತಲೆ ಮೇಲೆ ಕೂದಲು ಹೋಗ್ಯಾವ, ಗಡ್ಡ ಮ್ಯಾನೇಜ್ ಮಾಡ.
ಗೊತ್ತಿಲ್ರಿ ನಾವು.
ಗಡ್ಡ ಇದ್ದಿದ್ದು ಅಂದ್ರ ಇದು ಕವರ್ ಐತಿರಿ, ಇದು ಇದು ಇಲ್ದೆ ಕಾಣಲ್ಲ, ಅದ್ರ ಸಂಬಂಧನೇ ಗಡ್ಡ ಇಟ್ಟಾರ. ರೈಡರ್ ರೀ ರೈಡರ್. ನಮ್ಮ ಮಾದೇ ಗುಡಿ ಬಂದಿವ್ರಿ ಟೆಂಪಲ್ಗೆ ನೋಡ್ಲಾಕ. ಇಲ್ಲಿ ಬರೋದ್ ಪ್ಲಾನ್ ಇದ್ದಿಲ್ಲ ನನಗೆ, ಬಟ್ ಹಂಗ ಹುಮ್ನಾಬಾದ್ ನೋಡಿದ ಹಂಗೆ ಹೋದ ಟೈಮಿಗೆ ದೇವ್ರಿಗೆ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ. ಕೈಸ್ ಮಂದಿ ದೇವ್ರಗಳ ದರ್ಶನ ಆಯ್ತಾನ. ಗಿರೀಶ್ ನೀವು ಗಿರೀಶ್ ಹಳ್ಳ ಹಳ್ಳ ಗಿರಿ ಗಿರಿ
ಮುಗ್ದೈತ್ ನಮ್ದು ರಿಟೈರ್ಮೆಂಟ್ ಐತ್ ಅವಾಗೆ.
ಗಿರಿ ಯಾಕೆ ರಿಟೈರ್ಮೆಂಟ್ ಮಾಡ್ಕೊಂಡ್ರಿ?
ಅಲ್ಲಣ್ಣ, ಅವು ಡಿಪ್ರೆಷನ್ ಹೋಗಿದ್ನ.
ಯಾವ್ದೋ ಟೂರ್ ಹೋಗಿರಲ್ಲ ಇವರು, cycle Trip hacking
Kanyakumari Kanyakumari. cycle ಮ್ಯಾಗ ಹೋಗಿಲ್ಲ.
ಅದಕ್ಕೆ ಹಿಚ್ ಹ್ಯಾಕಿಂಗ್ ಅಂತಾರ.
ಅದಕ್ಕ
ಅದು ಹೆಂಗಿತ್ರಿ ಎಕ್ಸ್ಪೀರಿಯನ್ಸ್?
ಹೇಗಿತ್ತಣ್ಣ ಜರ ಆಯ್ತು, ಗುಣ ಆಯ್ತು, ಒಂದ್ ಎಕ್ಸ್ಪೀರಿಯನ್ಸ್ ಸಿಕ್ತು.
ಆ ಟ್ರಿಪ್ ಒಂದ್ ಟ್ರಿಪ್ ಹೋಗಿ ಒಂದ್ ಬಾಳ್ ಬಿದ್ರಿ ಇವರು. ಇಲ್ಲ ಐಸಾ ಕ್ಯೂ घूम रहे, ऐसा ऐसा घूम रहे क्यों ऐसा साइकिल पे?
तुळजापुर. साइकिल पे से हमारे पास का जल्दी है, जल्दी का चलती है। छत्रपति शिवाजी का, बाबा साहेब आम्बेडकर का, गौतम बुद्ध का, बाळू मामा सिद्धांत है परीक्षा।
हाँ, क्या ऐसा क्यों घूम रहे हो, कुछ रहेगा ना?
तुळजापुर का अंबाबाई।
ಸೈಕಲ್ ತಗೊಂಡು ಹಿಂಗೆಲ್ಲ ಹೋಗ್ಲತ್ತೀರಿ.
व्याख्यान व्याख्यान गाना गाएगा।
ಇವ್ರಿಗೆ ಕೇಳ್ದೆ, ಬಟ್
ऊपर में जलती है, पांडुरंगाची भरती है।
ಹಿಂಗೆಲ್ಲ ಕೇಳ್ದೆ ಇದು ಹಿಡಿದಿರಿ ಅಂತಂದ್ರ ಅವ್ರ ಏನ್ ಹೇಳಾರ ಬಿಲ್ಲ, ಅವ್ರದ್ದು ಏನೋ ಮಾತಾಡೋದು.
पांडुरंगाची भरती आहे, भरतीसाठी काय?
ಎಲ್ಲರ ಸಿಕ್ಕರವ್ರಿಗೆ ನಿಂದ್ರಿಸಿ ಒಂದ್ 10-20 ರೂಪಾಯಿ ಹೆಲ್ಪ್ ಮಾಡ್ರಿ.
ಪಾನ್ ಆಯ್ತವ.
ಹಾ ರೀ, ಹಾ ಕ್ಲೀನ್.
ಸರಳ ಇಲ್ಲ ಮತ್ ಕ್ಲೀನ್.
ಎಲಿ ಎಲ್ಲಿ ಮನ್ಯಾಗ ಬಳಸ್ತಾರ್ರಿ? ಎಲಿ ಎಲ್ಲಿ ಬಳಸ್ತಾರ ಎಲಿ?
ರೈತರು ಪರ್ಚೇಸ್ ಮಾಡ್ತಾರ.
ಇದು ಸರ್, ಇವು ಎಲಿಗಳದ್ರಿ ಡಿಫ್ರೆನ್ಸ್ ಅಲ್ರಿ ಎಲಿಗಳದು ಮಮ್ಮರ.
ಕಲ್ಕತ್ತಾ ಪಾನ, ಸಾದಾ ಪಾನ.
ಇದು ಕಲ್ಕತ್ತಾ ಪಾನ್ ರೀ, ಇದು ಹುಮನಾಬಾದ್ ಸಾದಾ.
ಹಾಂ, ಕಲ್ಕತ್ತಾದಿಂದ ಬರ್ತದೆ. ಸಾದಾ.
ಸರ್, ಹಿಂಗ್ ಸುಣ್ಣ ಹಚ್ಚೋದು ಎಷ್ಟು ವರ್ಷ ಹಿಡಿದು ಮಾಡ್ಲತ್ತೀರಿ?
26 ವರ್ಷ ಆಯ್ತು.
ಇಲ್ಲೇ ಇದಾರೆ ಇದು ದುಕಾನ ಅವಾಗ ನೋಡಿ.
ಹಾಂ, ಇಲ್ಲೇ.
26 ವರ್ಷ ಹಿಡಿದು ಪಾನ್ ಅಂಗಡಿ ಕೆಲಸ ಮಾಡ್ಲತ್ತಾರ ಅಂತ ನೋಡ್ರಿ. ಎಷ್ಟು ಪೇಷನ್ಸ್ ಇದ್ದಿರ್ಬೇಕು ಅವ್ರು. ಅಲ್ಲಿ ಹೋಗಿದ್ರಿ ಮಹಾದೇವ್ ಗುಡಿ, ಅಲ್ಲಿ ಹೋಗಿ ಅವ್ರಿ ಅಲ್ಲಿ ಹೋಗಿ ನಿಂತ ನಿಂದಿರ್ಬೇಕಂತ ಮನಸ್ಸು ನಿಂದಿರ್ಲಕ್ಕಾಗಿಲ್ಲ. ಯಾಕಪ್ಪ ಏನ ನಾನು ಸೆಟ್ಲ್ ಆದ್ರೆ ಅಲ್ಲಿ ನಿಂತು ಎಲ್ಲ ನೋಡಿ ಎಲ್ಲರೂ. ನಮ್ ಕ್ರಶ್ ಬಂದಿಲ್ರಿ ಅಲ್ಲಿ, ಕ್ರಶ್ ಬಂದಿರು, ನಂಗೆ ನೋಡ್ಲತ್ತಿರೋರು, ಬಟ್ ನಾನೇ ನೋಡಿಲ್ಲ ಬಂದೇ ಬಂದು. ಸೊ ಅದಕ್ಕೆ ವಾಪಸ್ ಬಂದ. ಗುಡಿಗೆ ಹೋದ್ರೆ ಏನೋ ಒಂದು ಖುಷಿ ಐತ್ರಿ ನನಗರ ಭಾಳ. ರೀ ಬರಿಕೆ ಹಾಕಿ ಇವು ಸರ್, ಇವು ಅಡಿಕೆ ಏನವ ಇವು?
ಅಡಿಕೆ. ಇವು ತುಪ್ಪ, ಇವು ಬರಿಕಂಗ ಸರ್, ಫ್ಲೇವರ್ ಇರ್ತಾವ ತುಪ್ಪದಾಗ.
ಕಿದ್ರಿ ಕಿದು ಹಾಕೋರಿ ಮತ್ತೆ
ಇವು ಅಡಿಕೆನೇ ಅವ್ರಿ. ಇವು ತುಪ್ಪದಾಗಿದ್ದು, ತುಪ್ಪದಾಗ ಹುರಿದಿಂದವ್ರಿ.
ತುಪ್ಪದ ಹುರಿದಿಂದ್ರಿ. ಆ ಬಾಬಾ, ಹಾ ಹಾಕ್ರಿ ಹಾಕ್ರಿ, ತುಪ್ಪದಾಗಿಂದ ಹಾಕಿ. ನಮ್ಮ ಮಕ್ಕಳು ಜೀವ ಮಾಡತ್ರಪ್ಪ ನೀವು.
ಜೀವನ ಯಾರಿಗೂ ಒಂದು ಬರಲ್ಲ ಅವ್ರು ಯಾರಿಗೆ.
ಹಾ, ವೀರಭದ್ರೇಶ್ವರ ಪಾನ್ ಶಾಪ್ ಅದ ನೋಡ್ರಿ ಎಲ್ಲ ಬಂದರಿ ಜರ ಶಿಸ್ತು ಹಾಕೊಡ್ರಿ ಪಾನು.
ಏ ನಂಬರ್ ಯಾಕೆ ಹಾಕ್ತಾರೆ ಯಾರಿಗೂ?
ಹಾ, ಇಲ್ಲೇ ಅದಾರ MP Ramachandra ಅವ್ರ ಸ್ಮಾರಕದ ಎದುರುಗಡೆ ಇವ್ರದ್ದು. ಸರಿ, ಅಂಕಿತ ನಾಮ
ಏನ್ ಸರ್? ಪರಮೇಶ್ವರ್ ಸರ್.
ದೊಡ್ಡ ದೊಡ್ಡ ಒಮ್ಮೆ 1 ಕಿಲೋ ಬರವಳ ಮಾಲ್ ಮೆಟೀರಿಯಲ್. ಹಾ ರೀ, 1 ಕಿಲೋ ಪಾವ್ ಕಿಲೋ.
ಏ ಏನು ಹೋಟೆಲ್ ಇರ್ತಾರೆ ಸರ್?
ಯಾವ್ದು ಇದ್ರ ಬರ್ತಾರೆ ನಾವು ವಾಚ್ ಮಾಡ್ಬೇಕಾದ್ರೆ?
ಯಾವ
ಯೂಟ್ಯೂಬ್ ನೋಡ್ತೀವಿ ಸರ್ ನೀವು ಅವಾಗ ಅವಾಗ?
ಅಮ್ಮ?
ಸರ್ ನೀವು ಲೆಕ್ಚರ್ ಇದ್ದೀರಾ ಸರ್?
ನಾ ಟೀಚರ್ ಸರ್.
ಟೀಚರ್ ಇದ್ದೀರೇನು? ಸರಿ, ನಾನು
ಎಸ್.
ಅರ್ಧ ಇರ್ತೀರಿ. ಅದೇ ನಾವು ನೋಡಿ ಯೂಟ್ಯೂಬ್ ಚಾನಲ್ ಅದ ರೀ. ಎಲ್ಲಿ ಮಾತ್ರ ಭಾರಿ ಬಿರ್ಸದ ನೋಡಿ ಸರ್, ಮಸ್ತ್ ಅದ.
ಹಾಂ, ಪ್ಯಾಕ್ ಮಾಡಿ ಸರ್.
ಬಾಯ್ದ ಹಾಕೊಂಡ್ರು ಸೀದಾ ರಾಧಿಕಾ ಪಂಡಿತನೇ ಬರ್ಬೇಕು.
ಹಾಂ.
ಪಾನ್ ಒಳ ಪಾನ್ ಇಟ್ಟು ಹಾಕ್ಯಾರ ನೋಡ್ರಿ ಒಳಗಿದು ಸೋರ್ಲದ್ದು ಚಾಕ್ಲೇಟ್ ಅದ್ರಿ ಇದು.
ಹಾಂ, ಚಾಕ್ಲೇಟ್ ನಿಶಾನಿ ಇದು.
ಯಾವಾಗಿಂದ ರೀ ಫೋಟೋ ಇದು?
2000 ಇಸ್ವಿದಾಗ, 2000 ಇಸ್ವಿ.
2000ದಾಗಿಂದು.
ಆಗ ಹಿಂಗೆ ಬರ್ತಲ್ಲ ಕ್ಯಾಲೆಂಡರ್ ರೀ, ಆಗಿನ ಹಿಡ್ಕೊಳ್ಳೋದು ಕ್ಯಾಲೆಂಡರ್.
ಹಾ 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 ಅಂದ್ರೆ ಇದೇನ್ ಪಾನ್ ಶಾಪ್ ಸ್ಟಾರ್ಟ್ ಆಗಿದಾಗಿಂದ ಹಿಡಿದು ಅದು ಹಂಗೆ ಅದ ನೋಡ್ರಿ ಅದು ಸಾಯಿಬಾಬನ್ ಫೋಟೋ.
ಹಾಂ, ಹಂಗೆ ಫೋಟೋ.
ಖುಷಿ ಆಯ್ತು ಎಲ್ಲರಿಗೂ ಹೊಲ್ಸ್ಕೊಂಡು ಹೋಗ್ಬೇಕ್ರಿ.
ಹಾಂ, ಹ್ಞೂ ಹ್ಞೂ ಮೇನ್ ಅದೇ ಅದ.
ಅಂದ್ರೆ ಬಿಸ್ನೆಸ್ ನಡೀತದ.
ಹಾಂ, ಬಿತ್ತಲ್ಲ ಇರಲ್ಲ.
ನೀ ನಂದೇ ಕೆಂಪಾಗ ಅಂತಂದ್ರೆ ನಡೆಯಲ್ಲ ಬಿಸ್ನೆಸ್.
ಹಾಂ ಹಾಂ.
ಸೊ ಒಂದು ಗುಡಿಗೆ ಹೋಗಿ ಇಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಎಲ್ಲಿಗೆ ಹೋಗಿ ಊರಿಗೆ ಬರ್ಲಾಕ್, ನಾನು ರೂಮಿಗೆ ಬರ್ಲಾಕ್, ನಾ ಬರೋ ಜಾಗ ಬರ್ಲಾಕ್ ಇಷ್ಟು ತಡ ಆಯ್ತು ನೋಡ್ರಿ. ಟೈಮ್ ಎಷ್ಟಾಗ್ಯದ ಸುನಿಲ್? ಟೈಮ್ ಎಷ್ಟಾಗ್ಯದ ಸುನಿಲ್? ಟೈಮ್ ಎಷ್ಟಾಗ್ಯದ? ಹಾ, 1:25 ಪೂರ ಇದೆ ಬರ್ಲಾಕ. ಬ್ಲಾಗ್ ನೋಡೇನಂತೀವ, ಜೈ ನೋಡ್ಲಾಕ ಬರ್ತಾನ ಅನ್ಸ.
ನೀನು ಸಂಜೆ ಪಚ್ಚಿ ಕುಂತ್ ನೋಡಿದ್ದೆ ಅವನ.
ಸಂಜೆ ಪತ್ತಿ ಕುಂತ ನೋಡಿದ ಮೂಗ್ ಪರ ಗಿಡಿ ಮೂಗ್ ಏನಿದೆ ಎಲ್ಲ. ಶಿವರಾತ್ರಿ ಮಾಡೋ ಗುಡಿಗೆ ಹೋಗಿರಿ?
ಹೋಗಿ ಬಂದೇವ.
ಯಾವ ಗುಡಿಗೆ ಹೊಡಿತೀವಿ ನೋಡ. ಈ ಕಡೆ ಹಿಂದಕ್ಕೆ ಹಿಂದಕ್ಕೆ ಹಿಂದೆ ತಿರುಗಿ ತಿರುಗಿ ಹಿಂದಕ್ಕೆ ಈ ಕಡೆ ತಿರುಗಿ ಹಿಂದೆ ತಿರುಗಿ ಈ ಕಡೆ ತಿರುಗಿ ಹಿಂದಕ್ಕೆ ತಿರುಗಿ ಈ ಕಡೆ ಬಾ. ತಿರುಗಿ. ಇದು ಸೈಕಲು ನಮ್ಮ ಸುನಿಲ್ ಮಾಮ ಇಸ್ಕೊಟ್ಟೆನು, ಅವನಿಗೆ ಅಕ್ಕಿಲ್ಲ. ಆಮೇಲೆ ನಾವು ತಗೊಂಡ ಯೂಸ್ ಮಾಡೋ ಸಾಕಾಗಿ ಮೇಲೆ ಇವ ಯೂಸ್ ಮಾಡ್ಲತ್ತಾನ.
ಯೂಸ್ ಮಾಡಿದ್ವಿ.
ಸೈಕಲ್ ಹೆಂಗೆ ಮಾಡಿ ನೋಡ್ರಿ ಸೈಕಲ್.
ಮುಂದಿನ ಇಟ್ಟು ಹಾಕ್ಸೋದಾಯ್ತು.
ಏನಾಗ್ಯದ? ಯಾಕೆ ಅದು ಯಾಕೆ ಇದಾಗಿದೆ? ಇನ್ನು ಮಾಡ್ಕೊಂಬಂದಿದ್ದಿ ಇವತ್ತು ಏನದ? ಹಾಂ, ಹಬ್ಬದ ದಿನ ಕಟಿಂಗ್ ಮಾಡ್ಕೊಂಬರ್ತೀವಿ.
ಇಲ್ಲ.
ಹಬ್ಬದ ದಿನ ಕಟಿಂಗ್ ಮಾಡಿ ತಪ್ಪದಲ್ಲಿ ಹೇಳೋದು ನೀ.
ಹೌದಾ?
ಅವ್ರಿಗೆ ಮಾಡಿಸ್ಕೊಬೇಡ ಹೇಳಿ ಹಬ್ಬದ ದಿನ ಕಟಿಂಗ್.
ಹಬ್ಬದ ದಿನ ಕಟ್ಟಿ ಮಾಡ್ಸ.
ನಗ್ಬಟ್ ನಗ್ಬಟ್ ಸೀದಾ ಸೀದಾ ಸೀರಿಯಸ್ ಬಾಯ್ ಬಾಯ್. ನಿಮಗೆ
ಹಬ್ಬದ ದಿನ ಕಟಿಂಗ್ ಮಾಡಿಸ್ಕೋಬಾರ್ದು,
ಏನೈತೆ ಮಾಡಿಸ್ಕೊಂಡ್ರು?
ಮನೆ ಹುಳ ಬೀಳ್ತಾವ.
ಆಕಳು ನೋಡ್ರಿ. ಹಿಂಗೆ ತಂದು ಬಿಸಾಕೋದು ಭಾಳ ತಪ್ಪಲ್ರಿ ಆಕಳಿಗೆ. ಹಿಂಗ ಕಚರ ಬಿಟ್ಟಕ್ಕೆ ಜಾಗದಾಗ ಬಂದು ಬಿಟ್ಟಾಕು, ಅದ್ರದ್ದು ಆಕಳು ಹಾಲು ಕುಡ್ದ ಎಲ್ಲ ಮಾಡ್ದ, ಅದ್ರದ್ದೆಲ್ಲ ಹೆಂಡಿ ತೊಗೊಂಡು ಮನಿ ಸಾರಿಸ್ದ, ಎಲ್ಲ ಆಗಿದ್ಮೇಲೆ ಕಚರ ತಂದು ಬಿಟ್ಟಾಕದ್ ಭಾಳ ದೊಡ್ಡ ತಪ್ಪಲ್ಲ. ಸೊ ಇಲ್ಲಿ ಬಂದಿರಿ ನಮ್ಮ ಅಕ್ಕವ್ರ ಊರದ ಇಲ್ಲಿ. ಸೊ ಆ ಊರಿಗೆ ಯಾಕೆ ಬಂದಿದೆ ಅಂತಂದ್ರೆ, ನಾನು ಕಾಂಪಿಟೇಟಿವ್, ಎಸ್ ಕಾಂಪಿಟೇಟಿವ್ ಓದ್ಲಕ್ಕ ಧಾರವಾಡ ಆಡ್ತೀನಿ. ಅದೇ ಸಂಬಂಧ ನನ್ನ ಸ್ಟಾಕ್ ಸ್ವಲ್ಪ ಇತ್ತು. ಆ ಸ್ಟಾಕ್ ಇಲ್ಲ ನಮ್ಮ ಅಕ್ಕವ್ರ ಬಲ್ಲಿ ಒಂದು ಎಕ್ಸ್ಟ್ರಾ ರೂಮ್ ಅದ, ಅಲ್ಲಿ ಇಡ್ಬೇಕಂತ ರಾಜೇಶ್ವರದಾಗ ಬಂದು ಇಲ್ಲಿ ಇಟ್ಟು ಇನ್ನೊಂದ್ಸಲ ಹೋಗಿ ಬಂದ್ರೆ ಆಯ್ತು ಕಂಪ್ಲೀಟ್ ಆಗಿ ಇಡೋದು ಮೊದ್ಲು ಇಟ್ಟು. ಸೊ ಹಿಂಗ ಜನ ಹೆಂಗಾರ ಎಲ್ಲ ಯೂಸ್ ಮಾಡ್ಕೊಂಬೋಟ್ ಮಾಡ್ಕೋತಾರ್ರಿ, ಮಾಡ್ಕೊಳ್ಳೋಷ್ಟು ಎಲ್ಲ ಮಾಡ್ಕೊಂಡು ಹಾರಡ್ ಬಿಡ್ತಾರ ಒಂದು. ಸೊ ಈ ರೂಮ್ ಇವತ್ತಿಗೆ ಇದಕ್ಕ ನನಗ ಬಹಳ ಸಂಬಂಧ ಇವತ್ತಿಗೆ ಡಿವೋರ್ಸ್ ಆಯ್ತು. ನಾ ಏನೋ ಅನ್ಕೊಂಡಿದ್ರಿ ಮೊದ್ಲು ಬಂದಿದ್ದಾಗ ಇಲ್ಲಿ ಏನೋ ಸರಿಯಾಗಿ ಕಂಟೆಂಟ್ ಕ್ರಿಯೇಟ್ ಮಾಡಾಮಿ, ಬಿಸ್ನೆಸ್ನು ಮಾಡಾಮಿ, ಸಪ್ರೇಟ್ ಆಗಿದ್ದು ಬಾಡಿ ಮೇಲೆ ವರ್ಕ್ ಮಾಡಾಮಿ, ಮೆಂಟಲ್ ಮೇಲೆ ವರ್ಕ್ ಮಾಡಾಮಿ ಅಂತ ಪ್ಲ್ಯಾನ್ಸ್ ಇತ್ತು. ಬಟ್ ಎಲ್ಲ ಕಾಲದ ನಿರ್ಣಯ. ಸೊ ಎಲ್ಲಕ್ಕ ನೀರು ಹಾಕ್ಬಿಡ್ತು ನನ್ನ ಹಾಸ್ಪಿಟಲ್. ಎಲ್ಲ ಕನಸುಗಳಿಗೆ ಎಲ್ಲ ಆಸೆಗಳಿಗೆ ಒಂದು ಫುಲ್ ಸ್ಟಾಪ್ ಕೊಡ್ತಾರೆ ಅವರು. ಬಿಸ್ನೆಸ್ನು ಪ್ಯಾಕಪ್ ಮಾಡಿ ಪ್ಯಾಚಪ್ ಮಾಡ್ಕೊಂಡು ಸೊ ಇದಕ್ಕೆ ಇವತ್ತಿಗೆ ಗುಡ್ ಬೈ ಹೇಳೋದು, ಇವತ್ತು ಗುಡ್ ಬೈ ಹೇಳೋದು, ಇವತ್ತು ಗುಡ್ ಬೈ ಹೇಳೋದು. ಸೊ ಆ್ಯಕ್ಚುಲಿ ರೂಮಿನ ಭಾಳ ಲವ್ ಮಾಡ್ತೀನಿ, ಇದಕ್ಕೆ ಭಾಳ ಭಾಳ ಲವ್ ಮಾಡ್ತೀನಿ ರೂಮಿ. Miss you. ಇದಕ್ಕಿಲ್ಲ ಭಾಳಷ್ಟಕ್ಕೆ ಯಾವುದು ಅರ್ಥ ಆಗಿದ್ದೇನಪ್ಪ ಅಂದ್ರೆ, if you are a middle class boy, ಮನುಷ್ಯನ ಏನ್ ಅನ್ಕೊಂಡ್ರಿ ಅದು ಮಾಡೋದಾಗಲ್ಲ ಆಗಲ್ಲ. ಆಯ್ತು ರೀ ಸುನಿಲ್. ಇವು ಯಾರು ಸಾಕ್ಯಾರ? ಇವು ಯಾರು ಖುಷಿ ಯಾರು ಸಾಕ್ಯಾರ ಇವು? ಇದ್ರ ಹೆಸರೇನ ಪ್ರಜ್ವಲ?
Love birds, love birds,
ಹಾ, love birds ಏನು
love birds.
ಹೆಸರಿಲ್ಲ ಅವಕ್ಕ.
ಬಜ್ಜಿ ಸಂತ.
ಏನಾರ ಸಾಕ್ಲತ್ತ ನಾನು. ನಮ್ಮ ಪ್ರಜ್ವಲ್ ಇದ್ರ ಭಾಳ ಆಸೆ ರೀ, ಗುಬ್ಬಿಗಳಾಗ್ಲಿ ಪಕ್ಷಿಗಳಾಗ್ಲಿ ಹೆಣ್ಮಕ್ಳ ಮೇಲಾಗ್ಲಿ ಪಂಚ ಪ್ರಾಣ ಅವನಿಗೆ. ಇಲ್ಲ ನೋಡ್ರಿಕ ಮತ್ ನಮ್ಮ ಪ್ರಜ್ವಲ ನೋಡ್ರಿಕ ಮತ್ ಈಗ ಇಲ್ಲಿ ಪಾರಿವಾಳವ, ಇದ್ರೊಳಗೆ ಪಾರಿವಾಳ ಹಾಕಿಟ್ಟಾನೀಗ ಪ್ರಜ್ವಲ್. ಎಸ ಪ್ರಜ್ವಲ್ ಇವು?
ಒಂದೇದ.
ಹಾ,
ಒಂದದ ಚಂದಂದಿದ್ದೆವು ಕೊಟ್ಟ ಹಾಕಿದ.
ಏಟಕ್ ಮಾರಿದಿ?
1400.
ಇದ್ರ ಹೆಸರು ಏನಿಟ್ಟಿದಿ?
ಏನು ಇಲ್ಲ.
ಚಿಣಿಮಿಣಿ. ಇದೇನ ಹದ್ದದ ಏನ? ಕಲಾಕಾರಿದ ಮನುಷ್ಯನಿ. ಈ ಏಟದ ನಿಂದಿಗೆ ಏಜ್ ಇದು ಎಷ್ಟನೇದ್ ನೀ?
ನೈನ್ತ್.
ಒಂಬತ್ತನೇ ಇರ್ಲಾಗ್ರಿ. ಒಂದ್ ರೂಪಾಯಿ ಕೊಡ್ಬಿಳಿದಿಲ್ಲ ಲೆಕ್ಕ ಹಾಕ್ತಿದ್ನ. ಇವ ಮಗ ಒಂದ್ ಅದು ತಮ್ಮನ ಪೂರ ಅದು ಕೇಜು, ಅದ್ಲೊಂದ್ ಹೊರಗೆ ಒಂದ್ ಕೇಜು, 2 ಕೇಜು.
ಯಾರು ಕೊಟ್ರ ರೊಕ್ಕ?
ಯಾರು ಕೊಟ್ರ?
ಲೋಕೇಶ್.
ನಮ್ ಪ್ರಜ್ವಲ್ ಈಗೆಲ್ಲ ಮನ್ಯಾಗ ಪಾರಿವಾಳ ಇಟ್ಟನ, ಕಬೂತರ್ ಇಟ್ಟನ, ಮತ್ತೇನೇನ್ ಇಟ್ಟನ, ಲವ್ ಬರ್ಡ್ಸ್ ಎಲ್ಲ ಇಟ್ಟನ. ಅದು ಏನ್ ಮಾಡ್ಯಾನ ಅಂತಂದ್ರ ಅವ್ರ ಅವ್ವರ್ ಹೇಳತ್ತಿರು, ಪ್ರಜ್ವಲ್ ಅವ್ರ ಅವ್ವರ್ ಯಾರ ಒಬ್ಬರೇ ಯಾರ ಪ್ರಜ್ವಲ್ ಅವರು
ಒಬ್ಬರೇ.
ಒಬ್ಬರು ಏನ್ ಹೇಳ್ತೀರಪ್ಪ ಅಂತಂದ್ರ ಇದು ಮನೆಯೆಲ್ಲ ಪಕ್ಷಿಧಾಮ ಮಾಡಿಟ್ಟಿದ್ದಾನೆ ಅಂತಲತ್ತಾರ ಅವ್ರು. ಪಕ್ಷಿಧಾಮ ಮಾಡಿಟ್ಟಿದ್ ಮನ್ಯಾಗ. ಹಾ.
ಮೂರ್ ಇಕ್ಕಿದಾವ ಏನೋ ಅಂತ.
ಉಂಡಿ.
ಅಕ್ಕ, thank you. ಬೇಗ ಅಡಿಗೆ ಮಾಡಿ ಕೊಟ್ಟಿದ್ದಕ್ಕೆ thank you.
ಏನು ಅಂದ? ಒಂದೇ ಚಪಾತಿ ಉಂಡಿ.
ಸಾಕು ಅಕ್ಕ.
ಹ್ಮ್.
ನನ್ನ ಹೆಸರು ಮೇಲೆ ನೀವು ಮಾಡ್ಕೊಂಡು ತಿಳತ್ರಿ. ಒಂದ ತಿರ್ತಾಳಂತ. ಎರಡು ಟರ್ಬೂಸ್ ತಿಂದಳು ಈಗ. ಅಂದ್ರೆ ಕಲ್ಲಂಗಡಿ, ಎರಡು ಕಲ್ಲಂಗಡಿ, ಎರಡು ಸೇಪು, ಮೂರು ಬಾಳಿಕಾಯಿ, 1 ಲೀಟರ್ ಹಾಲು ಕುಡಿದು ಅದ ಥಳಂತಿ.
ಅಲ್ಲೇ ಬಿದ್ದ ನೋಡ್ ಕೊಯ್ದಿತ್ತಿ.
ಈ ರೀತಿ ಉಪವಾಸ ಇರ್ತಾರೆ ಯಾರಾದರೂ.
ಖುಷಿ ಕೇಳ.
ಮೋಸಂಬಿ ಜ್ಯೂಸ್ ಕೊಡ್ಲೇ ಬಂದೀವ ಮಮ್ಮ.
ಪ್ರೈಸ್ ಕಮ್ ಹೇನಾ?
ಸಸ್ತಾವಲ್ಲ ಮೋಸಂಬಿ ಹಾಕೋಣ. ಕೋಸ ಅಣ್ಣ ಚೀಲತ್ರ ಅಣ್ಣ ಕೋಸ ಅಲ್ಲ. ಅಣ್ಣ ಆಗತ್ತಾರ ಪಾಪ. ಹೋಗ್ಬರ್ಲಿ, ಹೋಗ್ಬರ್ಲಿ.
ಹೋಗೋ.
ಲುಂಗಿ ಚಲೋ ಕಾಣತ್ತಿದ್.
ಹೋಗ್ಬೇಕು.
ಹಾ.
ಹೋಗ್ ದೇವ್ರಿಗೆ ಹೋಗಿ ಬೇಡಂತೆ.
ಇಲ್ಲ, ಲುಂಗಿ ಚಲೋ ಕಾಣತ್ತೆ ನಂದಿದು ಲುಂಗಿ. ಹಾ, ಏನ್ ತಂಬಾಕು ವರ್ಷಲತ್ತಿದಿ? ಹಾ, ಹೋಗ್ಬರ್ಲಿ ಅಮ್ಮ.
ಪಾರ್ಸಲ್ ತಗೊಂಬ ಮಮ್ಮಿ.
ಟಾಟಾ.
ಹೋಗ್, ಜಲ್ದಿ ಹೋಗಿ.
ಹೋಗ್ಬರ್ಲಿ.
ಕತ್ತಲ್ ಮಾಡಿ ಬರ್ತೀರ.
ಮಮ್ಮಿ, ಇನ್ನೊಂದ್ರ ಹಾಕ್ಬಿಡ್ರಿ ಅವನಿಗೆ. ಹಾಸ್ಕೊಂಬದ್ದ ಹಾಸ್ಕೊಂಬದ.
ಓ ಓಕೆರಿ, ನಿಮ್ಮ ಮಗನಿಗೇನ ಇವನಿಗೇನ ಆಕಳ ಹಾಲು ಮುಂಜಾನೆ ಒಂದು ಗ್ಲಾಸ್ ಕುಡಿಸತ್ರಿ, ಬೆಳ್ಳಗಾಲತ್ತಾರ. ಅದಕ್ಕೆ ಕಾರಣ ಯಾರು?
ನಮ್ಮ ಮಮ್ಮಿ.
ನಿಮ್ಮ ತಾಯಿ. ಇವಾಗ ದಿಲೀಪನ್ ಮನೆಗೆ ಬಂದ್ರಿ ಕರ್ಕೊಂಡು ಹೋಗ್ಲಾಕ. ಇವತ್ತು ಶಿವರಾತ್ರಿ ಜಾಗರಣೆ ದಿನ ಅದಲ್ಲ, ಅದ ಇಲ್ಲ?
ಜಾಗರಣೆ ಅದ.
ಅದ್ರ ಸಂಬಂಧ ನಾವು ದಿಲೀಪ್
ನೀವು ದಿಲೀಪ್ ಇಬ್ರೇ, ಮತ್ತೆ ನಾ ಎಲ್ಲಿ?
ಅವ್ರ ಮಮ್ಮಿಯವ್ರ ಬೈಯದೇ ಬೈಲತ್ತಾರ ಒಳಗೆ ಹೋದ್ರವ್ರು. ಯಾಕಂದ್ರೆ ಕುಣಿಗೆರೆಗೆ ಹೋಗಿ ಮೊಗಲಾಗ ಹೋಗ್ಬಿಟ್ರ ಬಿಟ್ಟ ಏನಾರ ಹೊಕ್ಕತ್ತಂದ್ರೆ ಏನ್ ಮಾಡ್ತೀರಿ? ಈಗ ನಮ್ಗೆ ಒಂದ್ ಸಿಕ್ಕ್ರ ಒಂದ್ ಸಿಗಲ್ಲ ನೋಡ್ಲ.
ಒಂದ್ ಸಿಕ್ಕರ್ ಒಂದ್ ಸಿಗ್ಲತ್ರಿ ನಿಮಗ್ ಬಿ ನಮಗ್ ಬಿ ಸೇಮ್.
ಟೈಮ್ ಖರಾಬ್ ಮಾಡೋದ. ಹ್ಞೂ, ಅದೇ ಇವ್ರು ಸಾಯಾಗಿದ್ರು ಒಬ್ರು ಒಬ್ರು ಸಾಯಲ್ರಿ, ಇವ್ರು ತೊಗೊಂಡ್ ಸಾಯ್ತಾರ. ದಿಲೀಪನ್ ಜೊತೆ ಕಿವ್ಯಾಗಿನ ಒಂದ್ ಕಿವ್ಯಾಗಿನ ಬಂಗಾರ ಜಾಲಿ ಕೊಡನ್ ಜಾಲಿ ಜಾಲಿ.
ಬಂಗಾರ ನಮ್ದು ಜಾಲಿ ಕೊಟ್ಟ ಇದು ಬಂಗಾರ ರೆಂಟ್.
ಹೊರಗಿನ ದೇಶಕ್ಕೆ ಇರ್ತಾರ್ರಿ ಅವರು. ಅವ್ರ ಮ್ಯಾರೇಜ್ ಆಗ್ಯದ ಅಂತ.
ಮ್ಯಾರೇಜ್ ಆಯ್ತು.
ಈಗ ಏನ್ ಮಾಡತ್ತಾರ? ನೈಟ್ ಏನ್ ಮಾಡತ್ತಾರ?
ಮತ್ತೆ ಗೊತ್ತಿದ್ದ ನಿಮ್ಗೆ ಅದ ಕೆಲಸ.
<laughs>
ಯಾರು ಹೆಂಗ್ ಕಟ್ಕೋತಾರೆ? ಯಾರು ನಮ್ಮನ್ನ ಕಟ್ಕೋತಾರ.
ಈಗ ತಗೊಂಡ ಹಾಕೋರಪ್ಪ.
ಹೋದಿನೇ ಕೊಟ್ರ ನಿಮಗ.
ಗಾಡಿ ಎಣ್ಣೆ ಹಾಕ್ಸ್ಲಕ್ ಬಂದೀವಿ. ಗಾಡಿ ಎಷ್ಟ್ ಎಣ್ಣೆ ಹಾಕ್ಸ್ರು ಕಮ್ಮಿ ಬೀಳತ್ತರಿ.
ಲುಂಗಿ ಹಾಕೊಂಡಿದ್ರೆ ಯಾವಾಗ ಉಸ್ದು ಗೊತ್ತಾಗ್ಲತ್ತಿಲ್ಲ. ದಿಲೀಪ ನಾನು ದಾಸೋಗಿದಾಗ ಊಟ ಮಾಡ್ಲತ್ತೇವ, ಅನ್ನ ಸಾರು ಸರಿ ಕೊಟ್ರ, ಸರಿ ಮಾಡಿಲ್ಲ ಅಣ್ಣ?
ಮಸ್ತ್ ನೋಡ್ರ.
ಮಸ್ತ್. ಆ ಬಕ್ಕಪ್ಪರು ಮುಂದೆ ಕೈ ಆಡಿಸ್ ಹೋಗಿದಂಗ ಇದು ಸರಿಯಾಗದ. ನಾವ್ ಆಕ್ಚುಲಿ ಗುಡಿಯಾಗ ಜನ ಇರಲ್ಲ ಇರಲ್ಲ ಅಂತ ತಿಳ್ಕೊಂಡು ಬಂದೇವ್ರಿ, ಬಟ್ ಜನ ಅದ ಅಣ್ಣ.
ಚಪ್ಲಿ ಬಿಡ್ಲಾಕ ಜಾಗ ಇಲ್ಲ.
ಮತ್ತೆ ಬಿಟ್ಟಿವಿ. ಶ್ರೀ ಬಕ್ಕಪ್ರಭು ಮಹಾರಾಜ್ ಕಿ ಜೈ. ಭಜನಿಂದ ಇಡ್ಸ್ಯಾ ಅಂತಾರ್ರಿ ಮಂದಿ, ಯಾಕೆ ಇಡ್ಸ್ಯಾ ಅಂತಾರ ಗೊತ್ತಾಗಲ್ಲ. ದಿಲೀಪ್ ಭೈ, ಭಜನೆದಾಗ ಇಡ್ಸ್ಯಾ ಅಂತಾರ್ರಿ ಮಂದಿ.
ಏನೇ ಡ್ಯೂಟಿ ಜಾಯ್ನ್ ಆಗಿಲ್ಲ ಯಾರು ಬಿ.
ಜರ ಬಿದ್ದಿಲ್ ಗತ್ತು ಗತ್ತು ಬೀಳ್ತಾವ್ರಿ, ಜರ ಜರ ಮುಂದಕ್ಕೆ ಹೋಯ್ತಾ ಹೋಯ್ತಾ ಹೋಯ್ತಾ. ಮಮ್ಮರೇ ನೀವು ಯಾಕೋ ಶಾಂತಿ ಇದ್ರಿ? ಇವ್ರು ನೋಡ್ರಿ ಜವಾನಿ ಅದಂತ ಪೂರ ಕೈ ಕಟ್ಟರ್ ಚಳಿ ಆಗ್ಲತ್ತಾವ ನಿಮಗೆ ಹೆಂಗೆ? ಅವ್ ಮಮ್ಮರೇ ಆರಾಮಿದ್ರೆ? ಇಕ್ಕ ನಮ್ಮ ಯೂಟ್ಯೂಬ್ ಚಾನಲ್ ಬರ್ತಾರ ನೋಡ್ರಿ.
ಯಾವದನ್ನಲೆ ಹಂಗ ಯಾವದಂತೇಳಲಿಲ್ಲ, ವಿಷಯ ಯಾವದಂತೇಳಲಿಲ್ಲ. ಎಲ್ಲ ಸುಳ್ಳು. ಏ ಜಗವು ಎಲ್ಲ ಸುಳ್ಳು.
ಬಟ್ ಅವ್ರ ಸೌಂಡ್ ನಮ್ ತನ ಬರಲ್ಲ, ಅದ ಅಲ್ಲೇ ರಿಸೈಕಲ್ ಆಗ್ಲತ್ತದ.
ಏ ಬರ್ರಿ ಸರ್.
ಇರ್ ಚೆಲ್ಲಮ್ದಾಗ ಅಲ್ಲಿ ಕವರ್ ಆಗ್ಲತ್ತದ. ಅವ್ರ ಹಾರ್ಮೋನಿಯಮ್ದಾಗ ಅಲ್ಲಿನಲ್ಲೇ ಹೋಗ್ಬಿಡ್ಲತ್ತವ್ರ ಸೌಂಡ್. ಈ ಕಡೆ ಹೊಂಟೇಲ್ರಿ ಯಾರ ಹಾಡ್ಬೇಕಂದ್ರ ಹಿಂದ ಅದ್ರ ಸೌಂಡ್ ಅಲ್ರಿ ಹಿಂದ.
ತಪ್ಪಾಗಿ ಸರ್, ಬರ್ರಿ ಸರ್.
ಇವ್ರು ಭಾರಿ ಚೀರ್ತೀರಿ ನೀವು, ನಿಮ್ ಎನರ್ಜಿ ಭಾರಿ ನಿಮ್ಮಲ್ಲಿ. ಒಂದ್ಸಲ ಚೀರ್ರಿ ಹಿಂಗ್.
ತಪ್ಪಾಗ್ಯದ ಸರ್ ಚೀರಿದು.
ಐ ನಿಮ್ಮ ಚೀರ್ಬೇಕ್ರಿ, ನೀವ್ ಅಂತಾರ ಇದ್ರೆ ಎನರ್ಜಿ ಬರ್ತವ್ರಿ, ಇಲ್ಲಾಂದ್ರೆ ಮುದುಕರು ಹೆಂಗ ಹೆಂಗ್ ಕುಂತಾರ ನೋಡ್ರಿ ಅವ್ರು. ಟಾಳೆ ಹೊಡೆಯಲ್ಲ ಬಿಡಲ್ಲ. ಓಂ ಶಿವ ಹರ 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 ಶಿವ ಶಿವ ಅನ್ಕೋತ ಭಜನೆ ಮಾಡಿದ್ರೆ ಜಗಳ ಆಗ್ಲತ್ತಿರಿ, ಜಗಳ ಆಗ್ಲತ್ತ ಭಜನೆದಾಗ. ಭಜನೆ ಮಾಡ್ಲಾರ್ದ ಜಗಳ ಲಪಡ ಆಗ್ಲತ್ತಿಲ್ಲಿ. ಹಾ ಇಲ್ಲ ಪೇಚ್ ಜಗಳ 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 ಬಂದು ಭಜನೆ ಮಾಡ್ಲಾ ಬಂದ್ ಜಗಳ ಆಡ್ಲತ್ತಾರ. ಜಗಳ ಬಂದ್ ಭಜನೆ ಜಗಳ ಚಾಲು ಐತಿ ಕೈಲಿ, ಲಪಡ ಆಗೈತಿ ಕೈಲಿ.
5 ಮಿನಿಟ್ ಜಗಳ ಚಾಲು ಆಗ್ಯದ. ಈಗ ಕೈ ಎತ್ತ.
ಈ ಮುತ್ಯಾರ ಇವ್ರು ಸುಮ್ಮನೆ ಮ್ಯಾಗಿನ ಮಾತಿ ಕೈ ಎತ್ಲತ್ತಿರಿ ಇವ್ರು. ಅಕ್ಕೋರೆ ಈ ಮುತ್ಯಾರ ಸುಮ್ಮನೆ ಮ್ಯಾಗಿನ ಮಾತಿ ಕೈ ಮೇಲೆ ಜಗಳ ಬಿಡಿಸತ್ತಿಲ್ಲ ಇವ್ರು. ಆಗ್ಲತ್ ಲಪಡ.
ಅಪ್ಪು
ಮನಿ
ಏನ್ ರಾತ್ರಿ ಒಳ ಮಲ್ಕೊಂಡ್ರ ಮುತ್ತೆ ಬಂದು ಎಬ್ಸ್ಯಾನ. ಏ ಒಮ್ಮೆಲೆ ಮತ್ತೆ ತೆಗಿಬಡ್ಗೆ ಲುಂಗಿ ಹುಚ್ಚದ ಏನ್ ಮಾಡ್ಯಾರ ತೆಗೆದು ಏನೋ ಅಂತ ಒಮ್ಮೆ ಮಾಡ್ಕೊಂಡ ಎಬ್ಸನ್ರಿ. ಮುಂದೆ ಕಬಾಬ್ ಬಂದು ನಿಮ್ಮ ಅಪ್ಪನ ಮನೆ ಹಿಂಗೆ ಒಳ ಬಂದು ಯಾರು ಮಕ್ಕ ಅಂತ ಹೇಳಿ ಯಾರಿಗೆ ಮಗ ಅಂತೇಳಿ. ಆಯ್ತು ನೋಡ್ರಿ, ನಮ್ದು ಜಾಗರಣೆ ದಿನ ನಿನ್ ರಾತ್ರಿ ಮುಗಿದೋಯ್ತು. ಇವಾಗ ಟೈಮು 7:30 ಆಗ್ಯದ. ಇನ್ನೊಂದ್ ಸ್ವಲ್ಪ ಬಿಸಿಲು ಬರೋದು ಎದ್ದು ಹೋಯ್ತೇವ್ರಿ ನಮ್ಮ ಮನೆ ನಾವು. ನಮ್ದು ಜಾಗರಣೆ ದಿನ ಆಯ್ತು. ನೀನಿ ಜಾಗರಣೆ ದಿನ ಮುಗಿಸ್ಕೊಂಡು ರಾತ್ರಿ ಬೆಳಗ್ನ ಮಲ್ಕೊಂಡು
ನಾವು ಹಚ್ಕೊಂಡು ಮಾತು.
ಹಚ್ಕೊ ಇವತ್ತಿ ಮದ್ವಿ ಮತ್ ನಮಗ್ ಇದು ಸಿಗಲ್ಲ. ಅದಕ್ಕೆ ಚಳಿ ಆಗಿ ರಾತ್ರಿ ಬೆಳಗ್ಗೆ ಚಳಿ ಆಯ್ ನೋಡ್ರಿ, ಗಂಟೆ ನಿಲ್ಕಂದ್ರೆ ಬಿಡ್ಲ ನೋಡ್ರಿ ಆಕಿ. ಹಂಗಿರೋದು ಭಕ್ತಿ ಅಂತ ನಮ್ಮದು. ಈ ಬಕ್ಕ ಪ್ರಭು ಮಹಾರಾಜ್ ಕಿ ಜೈ. ಒಂದ್ ದರ್ಶನ ಆಯ್ತು. ನಮ್ಮ ಮಮ್ಮಿಗೆ ಆಧಾರ ಅಂತ ತಗೋತೀವಿ ರೋಜರ. ನಮ್ಮ ಆಯಿ ಹೇಳ ಆಧಾರ್ ತಗೊಳಮ ಅಂತ. ಆಧಾರ್ ತಲೆ ಹಚ್ಚಲಕ ಮಮ್ಮಿ ಹಣಿ ಹಚ್ಚಲಕ ಮನೆಗೆ ನಾವು ನಮ್ಮ ತಾಯಿಗೆ ಹಚ್ಚಲಕ ಸ್ವಲ್ಪ ಜಲ್ದಿ ಆರಾಮ ಆಗಲ್ಲ. ಯಾರ್ದೆಲ್ಲ ಆಶೀರ್ವಾದ ಹೆಂಗಿರ್ತೋ ಗೊತ್ತಿಲ್ಲ, ಅದಕ್ಕೆ ತಗೊಂಡ್ ಹೋಗಮ್ಮ ಅಂತ ಈ ಆಧಾರ್ ತಗೊಂಡು ಜರ ಪೇಪರ್ದಾಗ ಕಟ್ಕೊಂಡು ಹೋಯ್ತು.